ಗಳನ್ನು ನೀಡಬೇಕು. ಗೌತಮಿ ಅವ್ರಿಗೆ ಎರಡು ಶಾರ್ಟು ಮೆಣಸಿನ್ಕಾಯಿ ತಿನ್ನೋದು.
ಗೌತಮಿ ಫೇಕ್ ಮುಖವಾಡ ಇಂದು ಬಯಲು. ಶಿಶಿರ್ ಕೊಟ್ಟ ಟಾಸ್ಕ್ ಮೆದುಳೇ ಖಾಲಿ. ತಿಂದಳು ಗೌತಮಿ ಮೆಣಸಿನ್ಕಾಯಿ. ಮುಚ್ಕೊ ಕೂತ್ಕೊ ಅಂದ್ಲು ಚೈತ್ರ. ತ್ರಿವಿಕ್ರಮ್ಗೆ ಉರಿ ಬಿದ್ದಿದ್ದು ಹೇಗೆ?
ಮುಚ್ಕೊಂಡು ಕೂತ್ಕೋಬೇಕು.
ಇಷ್ಟು ದಿನ ಅಣ್ಣ ಅಣ್ಣ ಅಂತ ಇದ್ದ ಚೈತ್ರಕ್ಕೆ ಇವತ್ತು ತ್ರಿವಿಕ್ರಮ್ಗೆ ಮುಚ್ಕೊಂಡು ಕೂತ್ಕೊ ಅಂತಾಳೆ. ಇದು ಯಾವ ಥರ ನ್ಯಾಯ ಅಂತ ಗೊತ್ತಿಲ್ಲ. ಅಣ್ಣ ಅನ್ನೋದು ನಮ್ಮ ಮನೆ ಕಳ್ಸೋಕೆ ಪ್ಲಾನ್ ಮಾಡೋದು. ಚೈತ್ರಕ್ಕನ ಫಸ್ಟು ಮನೆಯಿಂದ ಹೊರ ಹಾಕಬೇಕು. ಈ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಲ್ಲ, ಅವ್ರಿಗೆ ಒಳ್ಳೆ ಟಿ ಆರ್ ಪಿ ಸಿಗುತ್ತೆ. ಇಂಥವ್ರನ್ನ ಅದಕ್ಕೋಸ್ಕರನೇ ಇಟ್ಕೊಳ್ಳೋದು. ನಾವು ಸಿಕ್ಕಿದ ಚಾನ್ಸ್ ಅಂತ ಟಾಸ್ಕಿಗೋಸ್ಕರ ರಜತ್ ಕೂದಲನ್ನ ಬೋಳಿಸ್ತಾನೆ. ಪಾಪ ರಜತ್ ಅಣ್ಣ ಗೆಲ್ತೀನಿ ನನ್ನ ಆಸೆಗೆ ಬೋಳ್ಸ್ಕೊಳ್ತಾನೆ ಕೂದಲನ್ನ. ಪಾಪ ಹನುಮಂತಣ್ಣ ಸೈಲೆಂಟಾಗಿ ನೋಡ್ತಾನೆ, ಯಾರ್ಯಾರಿಗೆ ಏನೇನು ತಿನ್ಸೋರೋ ಏನು.